ನಾವು ಎತ್ತರದಲ್ಲಿರುವಾಗ ನಮ್ಮ ಯಶಸ್ವಿಗೆ ಕಾರಣವಾದ ಏಣಿಯನ್ನು ಹಾಗೂ ಅದು ನಿಂತಿರುವ ನೆಲವನ್ನು ಎಂದಿಗೂ ಮರೆಯಬಾರದು.
ಬಾಲ್ಯದಲ್ಲಿ ಕಲಿತ ವಿದ್ಯೆಗಳು ಬದುಕಿಗೆ ದಾರಿಯಾಗುತ್ತವೆ ಎಂಬುದು ಹಿರಿಯರ ಮಾತು. ಈ ಮಾತಿಗೆ ಪೂರಕ ಎಂಬಂತೆ ಬದುಕುತ್ತಿರುವವರು ankola ದ ಅಲಗೇರಿಯ ದೀಪಾನಂದ ನಾಯಕ್. ಶಿರಸಿ ಮೂಲದವರಾದ ದೀಪಾನಂದ ನಾಯಕ್ ಅವರು ಮದುವೆಯಾಗಿ ankola ಕ್ಕೆ ಬಂದಾಗ ತಮ್ಮ ಮನೆ ನಿರ್ವಹಣೆಗೆ ಗಂಧದ ಮಾಲೆ ಕಟ್ಟುವ ವೃತ್ತಿಯನ್ನ ಕೈಗೆತ್ತಿಕೊಂಡರು. ತದನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೇರಿದ ಈಕೆ ತನ್ನ ಕನಸಿನ ಉದ್ಯೋಗವನ್ನ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಪ್ರಗತಿ ನಿಧಿ ಸೌಲಭ್ಯದ ಜೊತೆಗೆ ಮುಂದುವರಿಸಿದರು.
ನಾವಿಲ್ಲಿ ಮದುವೆ ಆಗಿ ಬಂದ ನಂತರನೇ ಈ ಶ್- ಈ ಉದ್ಯೋಗ ಸ್ಟಾರ್ಟ್ ಮಾಡಿದ್ದೇವೆ. ನಾವು ಕಲ್ತಿದ್ದು ಶಿರಸಿ ಪ್ರಾಪರು, ಸಣ್ಣಿಂದನೂ ಕಲ್ತಿದ್ವಿ. ಕೊನೆಗೆ ಇಲ್ಲಿ ಬಂದಮೇಲೆ ಅದನ್ನೇ ಉದ್ಯೋಗ ಸ್ಟಾರ್ಟ್ ಮಾಡಿದ್ವಿ. ಕಡೆಗೆ ಮಧ್ಯಂತರ ನಮ್ಮ ಮನೆಯವ್ರು ತೀರ್ಕೊಂಡ್ರು, ಮಕ್ಕಳೆಲ್ಲ ಭಾಳ ಸಣ್ಣ ಇದ್ದರು. ಅವಾಗ ನಾ ಈ ಉದ್ಯೋಗದಿಂದ ಮಕ್ಕಳಿಗೆಲ್ಲ ಶಾಲೆ ಕಲಿಸಿ ಎಲ್ಲ ಮಕ್ಕಳು ಜಾಬ್ ಮಾಡ್ತಾ ಇದ್ದಾರೆ. ನಾನು Jnanavikasa ಸಂಘದಲ್ಲಿ ಇದ್ದಿದ್ದೇನೆ. ಸಂಘದಿಂದ ನಮ್ಗೆ ಸುಮಾರು ಪ್ರಾಫಿಟ್ ಆಗಿದೆ. ಅಂದರೆ ಎಲ್ಲ ಸಾಲ ತಗೊಂಡು ಮಕ್ಳಿಗೆ ಕಲಿಸ್ಲಿಕ್ಕೋಸ್ಕರ ಸಾಲ ತಗೊಂಡು ಇದು ಮಾಡಿ ಅದನ್ನು ತುಂಬಿ ಎಲ್ಲ ಯೂಸ್ ಆಗಿದೆ. ಧರ್ಮಸ್ಥಳ ಸಂಘದಿಂದ, ಸ್ತ್ರೀಶಕ್ತಿ ಸಂಘದಿಂದ ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ.
ಸಣ್ಣ ವಯಸ್ಸಿನಲ್ಲೇ ಪತಿಯನ್ನ ಕಳೆದುಕೊಂಡು ಮೂರು ಮಕ್ಕಳ ಜೊತೆಗೆ ಬದುಕು ದುಸ್ಥರ ಎನಿಸಿದಾಗಲೂ ಈ ಹೆಣ್ಣು ಮಗಳು ಧೃತಿಗೆಡದೆ ವೃತ್ತಿ ಮುಂದುವರಿಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದ್ದರ ಫಲವಾಗಿ ಇಂದು ಇವರ ಮಕ್ಕಳು ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಇದಿಷ್ಟೇ ಅಲ್ಲದೆ ಯೋಜನೆಯ ಸಹಕಾರದಿಂದ ಮನೆ ನಿರ್ಮಾಣ, ವೃತ್ತಿ ವಿಸ್ತರಣೆ, ಸುರಕ್ಷಾ ಸೌಲಭ್ಯಗಳು ಇವರಿಗೆ ದೊರಕಿದ್ದು ಸಂಕಷ್ಟಗಳು ಸರಳವಾಗಲು ಸಹಕಾರಿಯಾಯಿತು. ತರಹೇವಾರಿಯ ಗಂಧದ ಮಾಲೆಗಳನ್ನ ಕಚ್ಚಾ ವಸ್ತುಗಳನ್ನು ಕೊಂಡು ತಂದು ರಚಿಸಿ ಮಾರಾಟ ಮಾಡುವ ದೀಪಾನಂದ ನಾಯಕ್ ಕಚ್ಚಾ ಪದಾರ್ಥಗಳನ್ನ ಶಿರಸಿಯಿಂದಲೇ ಆಮದು ಮಾಡಿಕೊಳ್ಳುತ್ತಾರೆ. ಗಂಧದ ಪರಿಮಳಕ್ಕಾಗಿ ಈ ಮಾಲೆಗಳಿಗೆ ಸೆಂಟ್ ಬಳಸಲಾಗುತ್ತದೆ. ಮನೆಯ ಒಳಗೆ ಕುಳಿತು ಮಾಡಬಲ್ಲ ಈ ವೃತ್ತಿ ನಿಜಕ್ಕೂ ಆರಾಮದಾಯಕ ಎನ್ನುವುದು ದೀಪಾನಂದ್ ನಾಯಕ್ ಅವರ ಅಭಿಪ್ರಾಯ.
ಇದು ಗಂಧದ ಸೆಂಟೆ ಹಾಕ್ತೇವೆ ನಾವು ತಕೊಂಡು ಬಂದು. ಮೊದಲೇ ಒರಿಜಿನಲ್ ಮಾಡ್ತಿದ್ರು, ನಾವು ಶಿರ್ಸಿಯಲ್ಲೆಲ್ಲ ಒರಿಜಿನಲ್ಲೇ ಮಾಡ್ತಿದ್ರು. ಈಗ ಸಿಗ್ತಾ ಇಲ್ಲಲ್ಲ ಗಂಧ. ಅದ್ರ ಸಲುವಾಗಿ ಒಂದೊಂದು ಸ್ವಲ್ಪ ಮೊದಲೆಲ್ಲ ತಂದುಕೊಂಡು ಇವು ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಇದು ಮಿಕ್ಸ್ ಮಾಡಿ ಮಾಡ್ತಿದ್ರು. ಈಗ ಹಾಗೇನಿಲ್ಲ, ಒಂದು ಸ್ವಲ್ಪ ಹಾಗೆ ಮಾಡ್ಕೊಂಡು ಒಂದು ಸ್ವಲ್ಪ ಇದು ಸೆಂಟ್ ಹಾಕ್ಕೊಂಡು ಇದು ಮಾಡಿಕೊಡ್ತೇವೆ. ಅದು ನಾವು ಹಾಕೋದ್ರಕ್ಕಿಂತ ನಾವು ಒಂದು ಸ್ವಲ್ಪ ಹಾಕಿದ್ರು ಅವ್ರು ಅಂಗಡಿಯವ್ರು ಹಾಕ್ಕೊಳ್ತಾರೆ. ನಾವು ಮಾಡಿಕೊಟ್ಟ ನಂತರ ನಾವು ಒಂದು ಸ್ವಲ್ಪ ಯೂಸ್ ಮಾಡಿದ್ರು ಕಡೆ ನಾವು ಈ ಮ ಇದೆಲ್ಲ ದ ಅಲ್ಲಿಂದನೇ ತರಬೇಕು. ಮತ್ತು ನಮ್ಗೆ ಇಲ್ಲಿ ಯಾವುದೂ ಸಿಗ್ತಾ ಇಲ್ಲ. ನಾವೆಲ್ಲ ಬಸ್ಸಿಗೆ ಹಾಕ್ಕೊಂಡು ಬರೋದೆಲ್ಲ ಮಾಡ್ಕೊಂಡು ತರಬೇಕು, ಪ್ರತಿಯೊಂದನ್ನು ಅಲ್ಲೇ ತರಬೇಕು. ಇದಕ್ಕೆ ಒಳಗಡೆ ಹಾಕೋ ಪುಡಿ ಒಂದೇ ಇಲ್ಲಿ ಸಿಗ್ತದೆ ಮಿಲ್ಲಲ್ಲಿ, ಕಟ್ಟಿಗೆ ಮಿಲ್ಲಲ್ಲಿ. ಬಾಕಿದೆಲ್ಲ ನಾನು ಅಲ್ಲಿಂದ ತರೋದೇ.
ನಾನು ಖಾಲಿ ಆದಂಗೆ ಹೋಗಿ ತೊಕೊಂಡು ಬಂದು ಮಾಡ್ತಾ ಇರ್ತೇನೆ. ನಾನು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ರೆ ನಂಗೊಂದು ಐದು ಏಳು ರೂಪಾಯಿ ಸಿಕ್ಕೇ ಸಿಗ್ತದೆ. ಏಳು ರೂಪಾಯಿ ಆದರೂ ಸಿಗ್ತದೆ ಇಪ್ಪತ್ತು ರೂಪಾಯಿ ಖರ್ಚಿಗೆ.
ಮಾಲೆಗಳ ಮಾರಾಟಕ್ಕೆ ಸಂಬಂಧಿಸಿ ಹಲವು ಅಂಗಡಿಗಳಿಗೆ, ಕಾರ್ಯಕ್ರಮಗಳಿಗೆ ಮಾಲೆಗಳನ್ನ ಮಾರಾಟ ಮಾಡುವ ಇವರು ಈ ಗ್ರಾಮದ ಪಂಚಾಯತ್ ಅಧ್ಯಕ್ಷೆಯೂ ಹೌದು. Jnanavikasa ಕಾರ್ಯಕ್ರಮ ತನ್ನಲ್ಲಿ ಧೈರ್ಯವಾಗಿ ಬದುಕುವ ಮನೋಬಲ ತುಂಬಿದೆ ಎಂದು ಸಂತಸದಿಂದ ಹೇಳುವ ದೀಪಾನಂದ ನಾಯ್ಕರಂತಹ ಮಹಿಳೆಯರು ಯೋಜನೆಯ ಹೆಮ್ಮೆಯ ಸಾರ್ಥಕ ಸದಸ್ಯರು. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಊರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ತಿಪಟೂರಿನ ರಂಗಪುರ ಕೆರೆಯ ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಊರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿ ಪುನಶ್ಚೇತನಗೊಳಿಸಲಾದ ಆರುನೂರ ಹತ್ತನೇ ತಿಪಟೂರು ತಾಲೂಕಿನ ರಂಗಪುರ ಕೆರೆಯ ನಾಮಫಲಕವನ್ನ ಅನಾವರಣಗೊಳಿಸಿ ಕೆರೆಗೆ ಬಾಗಿನ ಅರ್ಪಿಸಿ ಊರವರಿಗೆ ಕೆರೆಯನ್ನ ಹಸ್ತಾಂತರಿಸಿದರು. ಪೂಜ್ಯರ ಆಶಯದಂತೆ ಯೋಜನೆ ವತಿಯಿಂದ ರಾಜ್ಯದಾದ್ಯಂತ ಈವರೆಗೆ ಆರುನೂರ ಎಪ್ಪತ್ತೆರಡು ಪಾರಂಪರಿಕ ಕೆರೆಗಳಿಗೆ ಕಾಯಕಲ್ಪ ನೀಡಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿ ವರ್ಗದವರು ಭೇಟಿಯಾದರು. ಪೂಜ್ಯರನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀ ತ್ರಿಷನ್ ಶರ್ಮಾ ಜೊತೆಗೆ ಬ್ಯಾಂಕಿನ ಇತರ ಅಧಿಕಾರಿ ವರ್ಗದವರು ಭೇಟಿ ಮಾಡಿ ಯೋಜನೆಯ ಕಾರ್ಯಕ್ರಮಗಳ ಕುರಿತಾಗಿ ಚರ್ಚಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗುರುವಾಯನಕೆರೆಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ನೆರವೇರಿತು. ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಅವರು ಉದ್ಘಾಟಿಸಿ ಶುಭ ಹಾರೈಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.